ನಮಸ್ಕಾರ ಎಲ್ ಸಿ ಪರೀಕ್ಷೆ ರಾಜ್ಯಾದ್ಯಂತ ನಡೀತಾ ಇದೆ ಈ ಸಂದರ್ಭದಲ್ಲಿ ಕೆಲವು ಇನ್ಸ್ಟಾ ಪೇಜಸ್ ಮತ್ತೆ ಅಕೌಂಟ್ಸ್ ಫೇಸ್ಬುಕ್ ಪೇಜಸ್ ಇದರಲ್ಲಿ ಎಸ್ ಎಸ್ ಎಲ್ ಸಿ ಪ್ರಶ್ನೆ ಪತ್ರಿಕೆಯನ್ನ ಕ್ವಶನ್ ಪೇಪರ್ ಅನ್ನ ಲೀಕ್ ಮಾಡ್ತೀವಿ ಅಂತಂದು ಅದಕ್ಕೆ ಒಂದ್ ಸಾವಿರ ಎರಡು ಸಾವಿರ ಐದು ಸಾವಿರ ಹತ್ತು ಸಾವಿರ ಕೊಡಬೇಕು ಅಂತಂದು ಡಿಮಾಂಡ್ ಮಾಡ್ತಿರುವಂತದ್ದು ನಮ್ಮ ಗಮನಕ್ಕೆ ಬಂದಿದೆ ಈ ತರ ಐದು ಇನ್ಸ್ಟಾಗ್ರಾಮ್ ಅಕೌಂಟ್ಗಳ ಮೇಲೆ ನಾವು ಪ್ರಕರಣವನ್ನು ದಾಖಲಿಸಿಕೊಂಡು ಯಾರು ಈ ಒಂದು ಕೃತ್ಯವನ್ನು ಎಸಗಿದ್ದಾರೆ ಅನ್ನುವಂಥದ್ದು ತತ್ತೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳಾಗ್ಲಿ ಶಿಕ್ಷಕರಾಗಲಿ ಪೋಷಕರಾಗಲಿ ಅಥವಾ ಬೇರೆ ಯಾರೇ ಆಗಲಿ ಈ ಒಂದು ಆಮಿಷಕ್ಕೆ ಒಳಗಾಗಬಾರದು ಇದರಲ್ಲಿ ಒಂದು ನೇರವಾಗಿ ಹಣ ಕೊಟ್ಟರೆ ಕ್ವಶನ್ ಪೇಪರ್ ಕೊಡ್ತೀವಿ ಅಂತ ಅಥವಾ ಫಾಲೋ ಮಾಡಿ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ನಮ್ದು ಫಾಲೋಯರ್ ಆಯಿತು ಅಂದ್ರೆ ನೇರವಾಗಿ ನಾವು ಈ ಪೇಜಸ್ ಅಲ್ಲೇ ಕ್ವಶನ್ ಪೇಪರ್ ಬಿಡ್ತೀವಿ ಅಂತಂದು ಕೆಲವರು ಆಮಿಷ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಯಾವುದೇ ಒಬ್ಬ ವಿದ್ಯಾರ್ಥಿಯ ಪ್ರಮುಖ ಜೀವನದ ಘಟ್ಟ ಹಂಗಾಗಿ ಅದನ್ನು ಪ್ರಾಮಾಣಿಕವಾಗಿ ತಯಾರಿಯನ್ನ ಮಾಡಿ ಪರೀಕ್ಷೆಗೆ ಎದುರಾಗಿ ಅಂತಂದು ನಾನು ಈ ಸಂದರ್ಭದಲ್ಲಿ ಎಲ್ಲರೂ ಹೇಳ್ತಾ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸ್ತೀನಿ ಯಾವುದೇ ಒಂದು ಆಧುನ ನಿರ್ಧಾರ ಮಾಡಬೇಡಿ ಸಮಾಧಾನ ಓದಿ ಚೆನ್ನಾಗಿ ಪರೀಕ್ಷೆ ಎದುರಿಸಿ ಅದೇ ರೀತಿ ಪೋಷಕರು ಶಿಕ್ಷಕರು ಎಲ್ಲರೂ ಕೂಡ ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಮತ್ತು ನೈತಿಕವಾಗಿ ಬಲ ತುಂಬುವಂತಹ ಕೆಲಸ ಮಾಡಿರುವಂತಹ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ ಎಲ್ಲರಿಗೂ ಶುಭವಾಗಲಿ ಧನ್ಯವಾದಗಳು